ಬಂದಿದ್ರಿಂದ ಹಿಂದೂ ವ್ಯಕ್ತಿ ಎಂದು ಗೊತ್ತಾದ ಕಾರಣ ನಿಮ್ಗೆ ಊಟ ಹಾಕೋಲ್ಲ, ಎದ್ದೋಗಿ ಎಂದು ವ್ಯಕ್ತಿಯೊಬ್ಬರನ್ನ ಅವಮಾನಿಸಿದ ಘಟನೆ ನೆಲಮಂಗಲದಲ್ಲಿ ನಡೆದಿದೆ. ಸದ್ಯ ಘಟನೆಯ ವಿಡಿಯೋ ಸಾಮಾಜಿಕ ಮಾಧ್ಯಮಗಳಲ್ಲಿ ವೈರಲ್ ಆಗುತ್ತಿದೆ. ಇಸ್ಲಾಂಪುರದ ಅನ್ಯ ಕೋಮಿನ ನಿವಾಸಿಯೊಬ್ಬರ ಕುಟುಂಬದ ಮದುವೆ ಸಮಾರಂಭಕ್ಕೆ ರಾಜು ಎಂಬುವವರು ಊಟಕ್ಕೆ ಬಂದಿದ್ರು. ವಧುವಿನ ಸಂಬಂಧಿಯೊಬ್ಬರು ಕರೆದಿದ್ರಿಂದ ಅವರು ಸಮಾರಂಭಕ್ಕೆ ಬಂದಿದ್ರು. ಆದ್ರೆ ಊಟಕ್ಕೆ ಕುಳಿತಿದ್ದಾಗ ಅವರ ಹಣೆಯಲ್ಲಿ ತಿಲಕ ಇದ್ದದನ್ನ ನೋಡಿ ಅವಮಾನಿಸಲಾಗಿದೆ. ನಿಮಗೆ ಊಟ ಹಾಕೋದಿಲ್ಲ, ನಿಮ್ಮನ್ನ ಯಾರು ಕರೆದಿದ್ದು ಎಂದು ಗದರಲಾಗಿದೆ. ಹಿಂದೂಗಳಿಗೆ ನಾವು ಊಟ ಹಾಕೋದಿಲ್ಲ, ಇಲ್ಲಿಂದ ಎದ್ದು ಹೋಗಿ ಎಂದು ಕಳುಹಿಸಿದ್ದಾರೆ. ಇದೇ ವೇಳೆ ಸ್ಥಳದಲ್ಲಿದ್ದ ವ್ಯಕ್ತಿಯೊಬ್ಬರು ಹೀಗೆಲ್ಲ ಮಾಡಬಾರ್ದು, ಊಟಕ್ಕೆ ಕುಳಿತವರನ್ನ ಎಬ್ಬಿಸುವುದು ಸರಿಯಲ್ಲ, ಹಿಂದೂಗಳು ಬ ಬರಬಾರ್ದು ಅಂದಿದ್ರೆ ನೀವು ಕರೆಯಲೇಬಾರ್ದಿತ್ತು, ನಾವು ಕೂಡ ನಿಮ್ಮ ಅಣ್ಣ ತಮ್ಮಂದಿರು ತಾನೆ, ಅವರೇನೋ ಪಾಪ ಅಮಾಯಕರು, ಎಸ್ ಟಿ ಎಸ್ ಟಿ ಜನ, ಬಡವರು ಗೊತ್ತಿಲ್ಲದೆ ಊಟಕ್ಕೆ ಬಂದಿದ್ದಾರೆ, ಉಣ್ಣಲು ಕುಳಿತವರನ್ನ ಎಬ್ಬಿಸುವುದು ಮಾನವೀಯತೆ ಅಲ್ಲ ಎಂದು ಆಕ್ಷೇಪ ವ್ಯಕ್ತಪಡಿಸಿರುವ ವಿಡಿಯೋ ವೈರಲ್ ಆಗಿದೆ.
ರೇ, ಅವ್ರು ಹಿಂದೂ ಜನ ಊಟಕ್ಕೆ ಇಕ್ತಿಲ್ಲ ನಡ್ರಿ, ಎಸ್ ಎಸ್ ಸಿಗೆ ಬರ್ರಿ ಬರ್ರಿ ಬರ್ರಿ. ಅವರು ಹಿಂದೂ ಜನ ಊಟಕ್ಕೆ ಇಕ್ಕಲ್ವಂತೆ. ಬಾ ಬಾ, ಇನ್ವೈಟ್ ಮಾಡಬಾರ್ದ್ರಿ ಸಾಹೇಬ್ರೆ, ಹಂಗೆಲ್ಲ ಮಾಡಬಾರ್ದು. ಉಣ್ಣ ಕೂತಾಗ ಎಬ್ಬರಿಸ್ಬಾರ್ದು. ನೋ ಅಧರ್ಮ, ನೀವು ಮಾಡ್ತಿರೋ ತಪ್ಪು. ಮುಂಚೆನೆ ನೀನು ಅಲ್ಲಿ ಗೇಟಲ್ಲಿ ನಿಂತ್ಕೋಬೇಕು, ಅನ್ನ ಕಿತ್ಕೋಬಾರ್ದು. ಅದು ಲಾಸ್ಟಿಗೆ ನಿನಗೆ ಅದು ಕಡೆ ಆಗುತ್ತೆ ಗೊತ್ತಾ? ಹಾ, ಅರ್ಥ ಮಾಡ್ಕೋ. ಯಾರು ಬಂದಿರ್ತಾರೆ ಏನು ಬಂದಿರ್ತಾರೆ ಅರ್ಥ ಮಾಡ್ಕೋ. ನೀವು ಊಟ ಹಾಕೋನು ದಾಳ ಬೋರ್ಡ್ ಹಾಕ್ಬೇಕು, ಅದು ಬಿಟ್ಟು ನೀನೇನೇನೋ ಮಾತಾಡಬಾರ್ದು.
ಊಟ ಯಾರೋ ಬೋರ್ಡ್ ಹಾಕ್ತಾರೆ ನಡೀರಿ.
ಆಗ್ಲಿ ರೀ, ಊಟ ಕೂತ ಎಬ್ಬರಿಸ್ತಾರೆ ಅನ್ರಿ ಸಾಹೇಬ್ರೆ?
ಯಾರು ಯಾರು ಮತ್ತೆ ಯಾಕೆ ಬರ್ಬೇಕು ಅವರು? ಗುಡಿಸಲ ಮೇಲೆ ಯಾಕೆ ಬರ್ಬೇಕು?
ಗೊತ್ತಿಲ್ಲ, ಬಂದಿರ್ತಾರೆ ಅಮಾಯಕರು, ಬಡವರು, ಎಸ್ ಸಿ ಎಸ್ ಟಿ. ಹಾ, ತಪ್ಪಲ್ವಾ ಅದು? ಹಾ, ತಪ್ಪಲ್ವೇನ್ರಿ? ಮಾನ ಮರ್ಯಾದೆ ಇರಬೇಕು ನೀವು ಆಕಾರ್ಗೆ ಇದು ಮಾಡೋರ್ಗೆ. ಪಾಪ ಯಾರೋ ಊಟ ಕೂತಿದ್ದಾನೆ, ಕುಂಕುಮ ಇಟ್ಕೊಂಡ್ರೆ ಅದಕ್ಕೆ ಎಬ್ಬರ್ಸ್ ಕಳಿಸ್ತಾರೆ ಅವ್ರು, ಲೆಕ್ಕ ಹಾಕೊಡ್ರಿ. ಬೇಜಾರಲ್ವಾ ಸ್ವಾಮಿ? ನಾವು ನಿಮ್ಮ ಅಣ್ಣ ಇರ್ತಾನೆ. ಹಾ, ಇದ ಮಾಡ್ತಾರೆ ತಪ್ಪು. ಇಲ್ಲಿನ ನಾನು ಮೂರು ಜನ ಎಬ್ಬರಿಸಿದ್ದೀನಿ, ಸಾರಿ ಮೂರು ಜನ ಎಬ್ಬರಿಸಿದ್ದಾರೆ. ಯಾಕೆ ಮಾಡಬೇಕು?
ಅವ್ರ ಅವ್ರದ್ದು ಬಿಡಿ, ನೀವು ಬಿಡಿ, ನೀವು ನೀವು ಮಾತಾಡಬೇಡಿ. ಅವ್ರವ್ರ
ರೇ, ಅವ್ರು ಹಿಂದೂ ಜನ ಊಟಕ್ಕೆ ಇಕ್ತಿಲ್ಲ ನಡ್ರಿ, ಎಸ್ ಎಸ್ ಸಿಗೆ ಬರ್ರಿ ಬರ್ರಿ ಬರ್ರಿ. ಅವರು ಹಿಂದೂ ಜನ ಊಟಕ್ಕೆ ಇಕ್ಕಲ್ವಂತೆ. ಬಾ ಬಾ, ಇನ್ವೈಟ್ ಮಾಡಬಾರ್ದ್ರಿ ಸಾಹೇಬ್ರೆ, ಹಂಗೆಲ್ಲ ಮಾಡಬಾರ್ದು. ಉಣ್ಣ ಕೂತಾಗ ಎಬ್ಬರಿಸ್ಬಾರ್ದು. ನೋ ಅಧರ್ಮ, ನೀವು ಮಾಡ್ತಿರೋ ತಪ್ಪು. ಮುಂಚೆನೆ ನೀನು ಅಲ್ಲಿ ಗೇಟಲ್ಲಿ ನಿಂತ್ಕೋಬೇಕು, ಅನ್ನ ಕಿತ್ಕೋಬಾರ್ದು. ಅದು ಲಾಸ್ಟಿಗೆ ನಿನಗೆ ಅದು ಕಡೆ ಆಗುತ್ತೆ ಗೊತ್ತಾ? ಹಾ, ಅರ್ಥ ಮಾಡ್ಕೋ. ಯಾರು ಬಂದಿರ್ತಾರೆ ಏನು ಬಂದಿರ್ತಾರೆ ಅರ್ಥ ಮಾಡ್ಕೋ. ನೀವು ಊಟ ಹಾಕೋನು ದಾಳ ಬೋರ್ಡ್ ಹಾಕ್ಬೇಕು, ಅದು ಬಿಟ್ಟು ನೀನೇನೇನೋ ಮಾತಾಡಬಾರ್ದು.
ಊಟ ಯಾರೋ ಬೋರ್ಡ್ ಹಾಕ್ತಾರೆ ನಡೀರಿ.
ಆಗ್ಲಿ ರೀ, ಊಟ ಕೂತ ಎಬ್ಬರಿಸ್ತಾರೆ ಅನ್ರಿ ಸಾಹೇಬ್ರೆ?
ಯಾರು ಯಾರು ಮತ್ತೆ ಯಾಕೆ ಬರ್ಬೇಕು ಅವರು? ಗುಡಿಸಲ ಮೇಲೆ ಯಾಕೆ ಬರ್ಬೇಕು?
ಗೊತ್ತಿಲ್ಲ, ಬಂದಿರ್ತಾರೆ ಅಮಾಯಕರು, ಬಡವರು, ಎಸ್ ಸಿ ಎಸ್ ಟಿ. ಹಾ, ತಪ್ಪಲ್ವಾ ಅದು?
ಹಾ, ತಪ್ಪಲ್ವೇನ್ರಿ? ಮಾನ ಮರ್ಯಾದೆ ಇರಬೇಕು. ನೀವು ಹಾಕೋರ್ಗೆ ಇದು ಮಾಡೋರ್ಗೆ. ಪಾಪ ಯಾರೋ ಊಟ ಕೂತಿದ್ದಾನೆ, ಕುಂಕುಮ ಇಟ್ಕೊಂಡ್ರೆ ಅದಕ್ಕೆ ಎಬ್ಬರ್ಸ್ ಕಳಿಸ್ತಾರೆ ಅವ್ರು. ಲೆಕ್ಕ ಹಾಕೊಡ್ರಿ, ಬೇಜಾರಲ್ವಾ ಸ್ವಾಮಿ? ನಾವು ನಿಮ್ಮ ಅಣ್ಣ ಇರ್ತಾನೆ. ಹಾ, ಇದ ಮಾಡ್ತಾರೆ ತಪ್ಪು. ಇಲ್ಲಿಂದ ನಾನು ಮೂರು ಜನ ಎಬ್ಬರ್ಸ್.